ಬಸನಾದವ್ರ ಲಿಸ್ಟ್ ಐತೆ ಅಂತ ಹೇಳಿಲ್ಲ, ಎಷ್ಟ್ ಉದ್ದ ಐತೆ ಅಂತ ಹೇಳ ನಾವ್ ಲಿಸ್ಟ್. ಬಸನಾದವ್ರ ಏನ್ ಲಿಸ್ಟ್ ಐತಿ ತಗೊಂಡ್ ಬಾ, ನಿಮ್ಮ ಅಪ್ಪಗ ಹುಟ್ಟಿದ್ದೆ ಅಂದ್ರ ತಗೊಂಡ್ ಬಾ. ಮತ್ತ ಏನ್ ಏನೈತಣ್ಣ?
ಅಣ್ಣ, ನೀ ಏನೋ ಅರ್ಥ ನೀವು ಬರೋದು ಅರ್ಕತ್ತಿಲ್ಲ ಇದ್ರಾಗ.
ನೀವ್ ಎದಕ್ ಮಾತಾಡ್ರಿ?
ಕೊಟ್ಟು ಕೊಟ್ಟು ಪೇಟ ತರಿಸಿ ಹಾರಿ ಹೋಗ್ತಾರೆ ಇವ್ರು ಇಂಡಿ ತಾಲೂಕದವರು ಅಂತಂದ್ರೆ ಯಾಕಂದ್ರೆ ಇಲ್ಲಿ ಮಾತ
ಏ ಅಂದಾರಲ್ಲ.
ನಾವು ನಾಲ್ಕುನೂರು ಇಂಥವ್ರ ಕೈಯಾಗ ನಾಲ್ಕುನೂರು ರೂಪಾಯಿ ಕೊಟ್ಟು ತರಿಸಿ ನಾವು ಪೇಟ ಸುತ್ತಕೊಂಡಿದ್ದೇವಪ್ಪ ಅಂತಂದ್ರ ನಾ ಭಂಡಾರ ಮುಳುಗ್ ಹೋಗ್ತೀನಿ.
ಪಳೆ ಬೇಡ ನಾವು.
ಇಂಥ ಒಬ್ಬರಿಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ, ಅವ್ರ ಪ್ರೀತಿಯಿಂದ ಅವ್ರು ತಂದು ಹಾಕ್ಯಾರ ಅಂತ ನಾ ಹೇಳ್ತೀನಿ. ಇಲ್ಲ ನನಗೆ ರೂಪಾಯಿ ಕೊಟ್ಟು ಕೊಟ್ಟು ಪೇಟ ತರಿಸಿ ಹಾರಿ ಹೋಗ್ತಾರೆ ಇವ್ರು ಇಂಡಿ ತಾಲೂಕದವರು ಅಂತಂದ್ರೆ ಯಾಕಂದ್ರೆ ಇಲ್ಲಿ ಮಾತ
ಏ ಅಂದಾರಲ್ಲ.
ನಾವು ನಾಲ್ಕುನೂರು ರೂಪಾಯಿ ಯಾವನ ಕೈಯಾಗ ಕೊಟ್ಟಿದ್ದೇವಿ ಬಂದು ಹೇಳೋದು ತಿಮ್ಮ ಅಟ್ಟತನ ತಿಮ್ಮ ಕಿತ್ತು ಕೊಡಂಗಿಲ್ಲ.
ಹೌದಾ? ನಿಮ್ಗೆ ಪಳೆ ಬೇಡ ನಾವು.
ಇಂಥವ್ರ ಕೈಯಾಗ ನಾಲ್ಕುನೂರು ರೂಪಾಯಿ ಕೊಟ್ಟು ತರಿಸಿ ನಾವು ಪೇಟ ಸುತ್ತಕೊಂಡಿದ್ದೇವಪ್ಪ ಅಂತಂದ್ರ ನಾ ಭಂಡಾರ ಮುಳುಗ್ ಹೋಗ್ತೀನಿ. ಇಂಥ ಒಬ್ಬರಿಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ, ಅವ್ರ ಪ್ರೀತಿಯಿಂದ ಅವ್ರು ತಂದು ಹಾಕ್ಯಾರ ಅಂತ ನಾ ಹೇಳ್ತೀನಿ. ಇಲ್ಲ ನನಗ್ ಇಂಥವ್ರ ಕೊಟ್ಟಾರ ಅಂತ ನಿನಗೆ ಯಾವ ಹೇಳ ನೋಡು, ಅವನಿಗಾರ ಕರ್ಕೊಂಬ. ಇಲ್ಲ ಅಂದು ತಪ್ಪಾಗ್ಯಾರ ನಿನ್ನ ಅಂತ್ಯಕ್ಕೆ ಏನು ಪ್ರೂಫ್ ಅದ ಅದು ಮಾಡಿ ತೋರಿಸ್ಬೇಕು, ಅವಾಗ ನಾವು ತಿಮ್ ಹೊಡಿಬೇಕು.
ಹೌದಾ? ಮತ್ತ ಬಸವರಾಜವ್ರ ಲಿಸ್ಟ್ ಅಂತ.
ಏನೋ ಒಂದು ಮಾತು ಹೇಳಿದ್ರು ಅವರು. ಸರ್ ಒಂದ್ ಸೆಕೆಂಡ್ ರೀ. ಬಸನಾದವ್ರ ಲಿಸ್ಟ್ ಐತೆ ಅಂತ ಹೇಳಿಲ್ಲ, ಎಷ್ಟ್ ಉದ್ದ ಐತೆ ಅಂತ ಹೇಳ ನಾವ್ ಲಿಸ್ಟ್. ಬಸನಾದವ್ರ ಏನ್ ಲಿಸ್ಟ್ ಐತಿ ತಗೊಂಡ್ ಬಾ, ನಿಮ್ಮ ಅಪ್ಪಗ ಹುಟ್ಟಿದ್ದೆ ಅಂದ್ರ ತಗೊಂಡ್ ಬಾ. ಮತ್ತ
ಹೌದಾ?
ಏನ್ ಏನೈತಣ್ಣ?
ಅಣ್ಣ, ನೀ ಏನೋ ಅರ್ಥ ನೀವು ಬರೋದು ಅರ್ಕತ್ತಿಲ್ಲ ಇದ್ರಾಗ.
ನೀವ್ ಎದಕ್ ಮಾತಾಡ್ರಿ?
ನೀ ಬರೋದು ಅರ್ಕತ್ತಿಲ್ಲ ಇದ್ರಾಗ.
ನೋಡೋಣ ಪಿಂಟಣ್ಣ, ಒಂದ್ ಸೆಕೆಂಡ್ ಕೇಳಿಲ್ಲ.
ನಾವು ಯಾರಿಗೆ ಪೇಟಾಕ್ ರೊಕ್ಕ ಕೊಟ್ಟಿದ್ದೇವು ಹೇಳು. ಏ ಕೊಡು, ಮೈಕ್ ಕೊಡು, ಮೈಕ್ ಕೊಡು.
ಸೆಕೆಂಡ್ ನಾ ಎದಕ್ ಕೊಡ್ಬೇಕು ಮೈಕ?
ಯಾರಿಗೆ ಮೈಕ್ ಕೊಟ್ಟು ಯಾರಿಗೆ ರೊಕ್ಕ ಕೊಟ್ಟು?
ಅಣ್ಣ ಒಂದ್ ಸೆಕೆಂಡ್.
ನಾವು ರೊಕ್ಕ ಯಾರಿಗೆ ಕೊಟ್ಟಿದ್ದೇವಿ? ನಾವು ರೊಕ್ಕ ಯಾರಿಗೆ ಕೊಟ್ಟೇವಿ? ರೊಕ್ಕ ಯಾರಿಗೆ ಕೊಟ್ಟೇವಿ? ನೀವ್ ಯಾರು ಬರ್ಲಕ್ಕ ಹೋದ್ರೆ ರೊಕ್ಕ ತಿಂದ್ ಬಂದ್ ಮಾಡೋದು ರೊಕ್ಕ ನಮ್ಮದೇ ಆಗ್ಬೇಕು ಅವ್ರು ಆಗ್ಬೇಕು.
ಯಾರಿಗೆ ಕೊಟ್ಟು?
ರೊಕ್ಕ ಕಮ್ಮಿ ಯಾರು ಬರ್ಬೇಡ್ರಿ.
ಅಲ್ಲಿ ವಾರ್ ಕಿತ್ತು ವಾರ್ ಕಿತ್ತು ಕರೆಂಟ್ ಗಿರೆಂಟ್ ಹೋದತ್ತ ಫೋನ್ ಮೊಬೈಲ್ ತೆಗಿ ಚಾರ್ಜಿಂಗ್ ಹೋಗು ಪಟ್ಟ ವಾರ್ ಕಿತ್ತುಮ್ಮ.
ಲಿಸ್ಟ್ ಲಿಸ್ಟ್ ಬರ್ಬೇಕು, ಅದು ಬಂದ.
ಹಲೋ ಹಲೋ, ಯಾರು ದಯವಿಟ್ಟು ಗದ್ದಲ ಮಾಡಿದ್ರೆ ಯಾಕಪ್ಪ ಅಂತಂದ್ರ ವಿಷಯ ವಿಷಯನೇ ಕಚ್ಚಾಡ್ಬೇಕು. ಇದು ಬುದ್ಧಿಗೇಡಿ ಮಂದಿ ಅಂತ ಎಲ್ಲರಿಗೆ ವಿಷಯ ವಿಷಯನೇ ಕಚ್ಚಾಡ್ಬೇಕು. ಯಾಕ ನೀವು ಹಿಂಗ್ ಗಲಾಟೆ ಮಾಡ್ತೀರಿ? ತಳಗ್ ಮಾಡ್ರಿ ಎಲ್ಲರೂ, ವೇದಿಕೆ ಮ್ಯಾಗಿನ್ ತಳಗ್ರಿ ಎಲ್ಲರೂ, ಎಲ್ಲರೂ ತಳಗ್ ಮಾಡ್ರಿ, ವೇದಿಕೆ ಮ್ಯಾಗಿನ್ ತಳಗ್ ಮಾಡ್ರಿ ಎಲ್ಲರೂ. ಹಲೋ.
ಹಲೋ, ಏ ಎಲ್ಲಾರು ತಗೊಂಡ್ರಿ, ನೀವು ತಗೊಂಡ್ರಿ ಎಲ್ಲಾರು ನಡೆ ವೇದಿಕೆ ಬಗ್ಗೆ ತಗೊಂಡ್ರಿ. ಏ ಎಲ್ಲಾರು ತಗೊಂಡ್ರಿ ನೋಡ್ರಿ ನೋಡ್ರಿ, ಎಲ್ಲಾರು ತಗೊಂಡ್ರಿ ನೋಡ್ರಿ ನೋಡ್ರಿ ಎಲ್ಲಾರು ಹೇಳಿ.
ಎಲ್ಲಾರು ಕುಂಡ್ರಿ. ಏ ರಮೇಶ, ನೀವೆಲ್ಲಾರು ಕುಂಡ್ರಿ, ನಾ ಮಾತಾಡ್ತೇನೆ.
ಹಲೋ, ಎಲ್ಲರೂ ಎಲ್ಲರೂ ಹಿಂದೆ ಹೋಗಿ ಕರಿಬೇಕು. ಸ್ವಲ್ಪ ಶಾಸ್ತ್ರದಿಂದ ಹಾಡು ಚಾಲು ಮಾಡ್ತಾರ. ಎಲ್ಲರೂ ನೋಡಿ ಹಿಂದೆ ಕಳ್ರಿ ಎಲ್ಲರೂ. ಈಗ ಆದಷ್ಟು ದಯಮಾಡಿ ಈಗ ನೀವು ಯಾಕಪ್ಪ ಅಂತಂದ್ರ ಒಂದು ಗಾಯನ ಒಂದು ನೀವು ಚಾಲು ಮಾಡ್ಬೇಕು ನಿಮ್ಮದು. ಆಮೇಲೆ ಒಂದು ಗಂಟೆ. ಹಲೋ, ಈಗ ಹಲೋ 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 ಹಲೋ, ಬಸವ ಸಂಘದವರು ಗಾಯನ ಸಂಘದವರು ದಯಮಾಡಿ ಯಾಕಪ್ಪ ಅಂತಂದ್ರ ಚಾಲು ಮಾಡ್ಬೇಕು.
ದಯವಿಟ್ಟು ಸ್ವಲ್ಪ ಕೇಳ್ರಿ ನೀ ಮಾತಾಡಿ ನಮ್ ಕಡೆ ಆಗಿರ್ಲಿ.
ಆಮೇಲೆ ಒಂದು ಗಂಟೆ ನಾವು ಟೈಮ್ ತಗೊಂಡು ನಿಮ್ಗೆ ನಿರ್ಣಯ ಎಲ್ಲ ಮಾಡಿ ಕಳಿಸ್ತು. ನೀವು ನಿರ್ಣಯ ಈಗ ಪ್ರಾರಂಭ ಮಾಡ್ಬೇಕು ಗಾಯನ. ಆನಂತರ ನಾವು ಒಂದು ಗಂಟೆ ಟೈಮ್ ತಗೊಂಡು ನಿಮಗೆ ನಿರ್ಣಯ ಮಾಡಿ ಕಳಿಸ್ತು.
ಮಾಸ್ತರ ಸ್ವಲ್ಪ ಇಲ್ಲಿ ನನ್ನ ಮಾತಿಲ್ಲ ಟೈಮಿಂಗ್
ದಯವಿಟ್ಟು ಅಣ್ಣ, ನಾವೊಂದು ಮಾತಾಡ್ತೇನೆ. ಕಮಿಟಿಯವ್ರಿಗೆ ಕೈ ಮುಗಿದು ಕಾಲು ಹಿಡ್ಕೋತೀನಿ ಅಂತ ಹೇಳಿನಿ.
ಇಲ್ಲ.
ನಾ ಕಮಿಟಿಯವ್ರಿಗೆ ಕೈ ಮುಗಿದು ಕಾಲು ಹಿಡ್ಕೋತೀನಿ ಅಂತ ಹೇಳಿನಿ.
ಕೇಳಿ, ತಗೊಳ್ಳಿ ಮಾಡ್ಬೇಡ್ರಿ, ಎಲ್ಲ ತಗೊಳ್ಳಿ ಮಾಡ್ಬೇಡ್ರಿ.
ಅಣ್ಣ ಅಣ್ಣ ನಾ ಕಮಿಟಿಯವ್ರಿಗೆ ಕೈ ಮುಗಿದು ಹೇಳ್ಕೊತೀನಿ, ಕಾಲು ಹಿಡ್ಕೊಂಡು ಹೇಳ್ತೀನಿ ಅಂತ ಹೇಳಿನಿ.
ನಾ ಹೇಳ್ಕೊಂಡು
ನಾ ಯಾರ್ಯಾರು ರೊಕ್ಕ ಕೊಟ್ಟಿನಿ ಹೇಳುದು ಅವನಕ್ಕೆ ಮೊದಲು.
ನೀವು ಜಗಳ ಮಾಡೋದು ನಮ್ಗೆ ಬೇಕಾಗಿಲ್ಲ. ನೀವು ಜಗಳ ಮಾಡ್ತೀರಿ, ಜಗಳ ಮಾಡ್ರಿ ಸುಮ್.
ರೊಕ್ಕ ಯಾರಿಗೆ ಕೊಟ್ಟಿನಿ ಹೇಳ್ತಾರ್ರಿ? ನಾ ಇಂಥವನೇ ರೊಕ್ಕ ಕೊಟ್ಟಿನಿ ಅಂತ ಹೇಳತ್ತೇಳು, ಅವನ ಕೈಲಿ ಹೇಳಿಸ್ ನಮಗ.
ಮಾಸ್ತರ ಇಲ್ಲ ಏನ್ ಕೇಳಿ ಸ್ವಲ್ಪ.
ಮತ್ ಸುಮ್ ಸುಮ್ಕೆ ರೊಕ್ಕ ಕೊಟ್ಟಾನ ಪೇಟ ಸುತ್ತ ಬಂದ ನಾವು ಯಾರು ಮಾರಿರ್ಬೇಕಾರೆ ನಾವ್ ಯಾರಿಗೆ ರೊಕ್ಕ ಕೊಟ್ಟಿದ್ದೇವೆ ಹೇಳ್ರಿ.
ಅದ ನಿಮ್ಮ ನಿಮ್ಮ ನಾಟಕ ಎಲ್ಲಿ ಆ ಕಡೆ ಮಾಡ್ಕೋತೀರಿ, ನಮ್ಮ ಊರಾಗ ಹೇಳಾಡ್ಬೇಡ್ರಿ.
ನಾವು ರೊಕ್ಕ ಜಗಳ ರಾತ್ರಿ ಇವತ್ತು ಬಾತನ್ ಹಾಡ್ತಾ ಇರ್ತಾರೆ.
ದಯವಿಟ್ಟು ಹೇಳ್ತೀವಿ. ಇಲ್ಲ
ಆದ್ರೆ ನಮಗ್ ಇಂಥವ್ ರೊಕ್ಕ ಕೊಟ್ಟಿನಿ, ಇಂಥವ್ನ ಕೈಲೇ ಪೇಟ ಸುತ್ತ ಬಂದ್ರೆ ಅಂತ ಹೇಳಿಸ್ಬೇಕು, ಅವಾಗ ನಾವು ಹಾಡ್ಬೇಕು.
ಇಲ್ಲಿ ಕೇಳಿ, ನಾವ್ ಹೇಳೋದು ಟೈಮಿಂಗ್ ರೊಕ್ಕ ತಗೋಬಾರ್ದು. ಬರೋದೇ ಬಾರಕ್ ಬಂದಿರಿ, ಒಂದ್ ಒಂದ್ ಎರಡ್ ಬಂದ್ ಹೆಚ್ಚಿಗೆ ಜನ ರೊಕ್ಕ ತಿಂದ ಮ್ಯಾಗ ಬಹಳ ಆದ.
ನೀವು ಯಾರಪ್ಪಿ ಹುಟ್ಟಿರತ್ತ ಹೇಳ್ತಿ ಹೇಳ್ಬೇಕು, ನಾವು ಪೇಟ ಸುತ್ತ ಹೇಳ್ಬೇಕು. ಯಾರು ನೀವ್ ಯಾಕೆ ಅಕ್ಕಿ ಹೇಳ್ಬೇಕು? ಯಾರಪ್ಪಿ ಹುಟ್ಟಿರತ್ತ ಹೇಳ್ಬೇಕು. ಲಿಸ್ಟ್ ಹೇಳ್ಬೇಕು, ಲಿಸ್ಟ್ ಹೇಳ್ಬೇಕು ನಾವು. ಲಿಸ್ಟ್ ಕೊಡಕ್ಕೆ ನಾವು ಯಾರಿಗೆ ನಾವು ಯಾರಿಗೆ ಹುಟ್ಟಿಲ್ಲ ಅನ್ನೋದು ಹೇಳ್ಬೇಕು. ಲಿಸ್ಟ್ ಕೊಡಕ್ಕೆ ಬರ್ತಾ ಲಿಸ್ಟ್ ಹೇಳ್ರಿ.
ಹಲೋ, ಏ ನೀವೇನಿಲ್ಲ ಹಾಡ್ಲಿಕ್ ಬಂದಿರ, ನೀನ್ ಜಗಳ ಮಾಡಿ ಬಂದಿರಿ? ಸುಮ್ಮ ಅವ್ರ ನಿನ್ರಿ ಕಡೆ ಹೋಗ್ ಕುಡ್ರಿ ಹಾಡ್ತಾರ.
ಅಲ್ಲ, ನಿಮಗ ವಿನಂತಿ ಮಾಡಿ ಹೇಳ, ಕೈ ಮುಗಿದು ಹೇಳಿಲ್ಲ, ಗದ್ದಲ ಆಗಬಾರ್ದು.
ಇಲ್ಲಿ ಎದ್ದು ಮತ್ ನೀವೇ ಹಾಡಿ ಅಂದಿರ್ತಾರ.
ಇದು ಮುದ್ದಮ್ ಜಗಳಕ್ಕೆ ಬಂದಂಗ ಇದು ಜಗಳ ಕರ್ಸಿಲ್ಲ.
ಅಲ್ಲ, ಈಗ ಬಿಸ್ನಾದವ್ರು ಅವ್ರದ್ದು ಹಾಡೋದು ಪಾಳಿ ಅದ.
ಇದು ನಂಬಲ್ಲಿ ನಡೆಯಲ್ಲ.
ನಿಮ್ಮದು ಮುಂದಿನ ಸಂಧಿಗೆ ನಿಮ್ಗೆ ಏನ್ ಬರ್ತದೆ ಹಾಡಾಕತ್ತೀರ ನೀವು.
ಎರಡು ಮೇಳ ಅಟ್ಟೆ ನೋಡ್ಬೋದು, ಎರಡು ಮೇಳ ನೋಡೋಣ ಮತ್ತು ತಪ್ಪ ನಮ್ಗೆ ಬೇಕಾದ್ರೆ ಯಾಕೆ ಜಾನಪದ ಯಾಕೆ ಬಂದ್ ಮಾಡಿದೆವು? ಸರ್ವ ಏನ್ ಬೇಕಾಗಿಲ್ಲ ಅಂತ ನಡೆಯಲಿದೆ.
ಅಲ್ಲ ನೋಡಿ, ನಾ ಒಂದ್ ಹೇಳ್ತೀನಿ, ಒಂದ್ ಕೇಳಿ ಸುಮ್ಮನೆ ಕಚೇರಿ ಕಟ್ಕೊಂಡು ಬರ್ರಿ. ದಯಮಾಡಿ ಕಮಿಟಿ ವತಿಯಿಂದ ನಿಮಗೆ ಹೇಳ್ತಾರ, ಸ್ವಲ್ಪ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಓ ಅಣ್ಣ ಗೊಬ್ಬರದವ್ರು, ಓ ಗೊಬ್ಬರದವ್ರ, ಹಲೋ ಹಲೋ, ದಯಮಾಡಿ ಯಾಕಪ್ಪ ಅಂದ್ರೆ ದೈವಕ ಮತ್ತೆ ಇಲ್ಲಿ ಈ ಮೇಳದವ್ರಿಗೆ ಒಂದೇ ವಿಷಯ ಮಾತಾಡ್ತೀನಿ, ಒಂದ್ ಸ್ವಲ್ಪ ಎಲ್ಲಾರು ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಯಾಕಂದ್ರ ವಿಷಯ ಹೆಚ್ಚಿಗೆ ಮಾತಾಡ್ಬೇಡ ಅಂತ ಅವರು ಒಂದು ಮಾತಾಡಿರ್ತಾರ, ಇವರು ಒಂದು ಮಾತಾಡಿರ್ತಾರ, ಅವರು ಎಳೆಯರ ಇವ್ರು ಎಳೆಯರ. ಈಗ ಶಾಂತ ರೀತಿಯಿಂದ ಶಾಂತ ಶಾಂತ ರೀತಿಯಿಂದ
ಬಂದ್ ಮಾಡಿ ಮತ್ತೆಲ್ಲ ಬಂದ್ ಮಾಡಿ ಅಲ್ಲ, ಬಂದ್ ಮಾಡಿ ನೀವು ಈಗ ಹಾಡೋದಿದ್ರೆ ಹಾಡ್ರಿ.
ಮಾತಾಡಲ್ಲ. ಅವರ ಒಂದು ಎಳೆಯಿರ್ತಾರ, ಇವರ ಎಳೆಯಿರ್ತಾರ. ಆದ ಕಾರಣ ಈಗ
ಜಗಳ ಕರ್ಸಿಲ್ಲ ನಿಮಗೆ ಈ ನಮ್ಮ ಜಗಳ
ಏ ಏ ಚಲೋ ಏ ಚಲೋ ಏ ಅವ್ನಿಗೆ ಗಪ್ಪ ಏ ಗಪ್ಪ ಏ ಏ ಗಪ್ಪ ಏ ಗಪ್ಪ ನೀ ಗಪ್ಪ ಏ ನೀ ಗಪ್ಪ ನೀ ಸುಮ್ಮನೆ.
ಜಗಳ
ಏ ಯಾವಾಗ ಮಾತಾಡ್ರ ಈಗ. ಏ ಇಲ್ಲಿ ಕೇಳು, ಏ ಏ ಏ ಇಲ್ಲಿ ತನ ಏನ್ ಹಾಡ್ರಿ ಸಾಕಿಲ್ಲ, ಸ್ಟಾಪ್ ಇಲ್ಲ. ಹಾ ಮಂಗಳಾರತಿ ಮಾಡ್ರ ಮಾಡ್ರಿ, ಮಾಡ್ಲಪ್ಪ ಎದ್ದೋಗ್ಬಿಡ್ರಿ. ಏ ಆ ನಿಮ್ಮ ಕಚ್ಚಾಡೋದು ಹಾಕ್ಯಾಡೋದು ಮಾಡೋದು ಹಂಗ ಇಲ್ಲಿ.
ಒಂದೇ ಮಾತ್ರ ಮುಗಿಸ್ಬಿಡ್ರಿ.
ನಾ ಯಾಕೆ ನಿಲ್ ನಿಲ್ ನಿಲ್ಲು ಹೇಳಿ, ಏನ್ ಹೇಳು?
ಕೇಳಿದ್ರೆ ಕೇಳ್ತಾರ, ಕೇಳಿಲ್ಲ ಎದ್ದು ಹೋಗ್ಬಿಡ್ರಿ. ಇಲ್ರಿ, ಒಂದೇ ವಿಷಯ ಹೇಳ್ತೀನಿ. ಈಗ ಮಾತಾಡೋದಾಗ ಅವ್ರ ಬಲ್ಲ ಒಂದ್ ಅಡಿ ಇರ್ತದ, ಇವ್ರ ಬಲ್ಲ ಒಂದ್ ಇರ್ತದ.
ಅಲ್ಲ
ಮಾತಾಡ್ತದ. ಈಗ ಅವ್ರ ಬಲ್ಲ ಒಂದು ತಪ್ಪ, ಇವ್ರ ಬಲ್ಲ ಒಂದು ತಪ್ಪ ತವಿ ಕೂತು ನಾವು ಕಮಿಟಿ ಅವ್ರು ಹೇಳಕತ್ತಿದೇವು. ಒಪ್ಕೊಂಡು ಚಂದಾಗಿ ಹಾಡ್ತಿದ್ರ ಹಾಡ್ರಿ, ಹಾಡ್ಲಿಲ್ಲ ಅಂದ್ರ ನಿಮ್ಗೆ ಹ್ಯಾಂಗ್ ತಿಳಿತದ? ಹಾಡೋದಿಲ್ಲ.
ಓ ಕಾಕ, ನಾ ಅವ್ರಿಗೆ ಆ ಹುಣಚುಗ್ ಏನಾರ ಒಂದು ಮಾತು ಅಂದಿದ್ದೇವ ನಾವು. ಇಂಥವ್ರಿಗೆ ರೊಕ್ಕ ಕೊಟ್ಟು ಪೇಟ ತರಿಸಿದೇವ ಅಂತಂದ್ರ ಒಂದು ಲಿಸ್ಟ್ ಐತಿ ನಿಮ್ಮದು, ಒಂದು ಮಾಡಾಗತ್ತೆ. ನಾ ಲಿಸ್ಟ್ ಏನೈತಿ, ಒಂದ್ ರೊಕ್ಕ ಯಾರಿಗೆ ಕೊಟ್ಟಿದ್ದೇವೆ ಪೇಟ ತರ್ಲಕ್ ಅದು ಬೇಕಲ್ಲ. ಯಾಕ ನಮ್ಗೇನ್ ಕಿಮ್ಮತ್ ಆತ್? ನಾವು ಅಟ್ಟ ಕಣಿಗೆ ನಿಂತೇವ್ ಅನ್ನಂಗ್ ಐತಲ್ಲ, ನಾವು ಪೇಟ ರೊಕ್ಕ ಕೊಟ್ಟು ಸುತ್ತಕೊಳಕ ಅನ್ನೋದರ ಯಾಕದು?
ಈಗ ಒಟ್ಟ ಹಾಡ ಬಂದ. ಏ ಎಲ್ಲರೂ ಕೂತ್ಕೊಳ್ಳಪ್ಪ, ಮಂಗಳಾರತಿ ಮಾಡ್ತಾರೆ ಕೂಡ್ಲಿ ಕೂಡ್ಲಿ ಮಂಗಳಾರತಿ ಮಾಡ್ತಾರೆ. ಏ ಇಲ್ಲ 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 ಇಲ್ಲ, ಏನ್ ಬೇಡ. ಏ ಬೇಡ, ಒಂದ್ ಸಾಕಿನ. ಏ ಇನ್ನು ಅಡಿಗೆ ಬಂದಿಲ್ಲ. ಏ ಅಡಿಗೆ ಬಂದಿಲ್ಲ. ನಾ ಇಲ್ಲಿ ಕಚ್ಚೋದು. ಏ ಇಲ್ಲಿ ಕೇಳಿ. ಏ ಆಯ್ತು ಬಿಡು. ಏ ಈಗ ಈಗ ಏನಿಲ್ಲ. ಏ ಈಗ ಇಲ್ಲಿ ಕೇಳು, ಇಲ್ಲಿ ಕೇಳು. ಇವ್ರು ಯಾರು ಪಾಯ ನಿಂದಿಲ್ಲ. ಏ ಏ ಇವ್ರು ಏನೇನು ಮಾತಾಡ್ರ? ಇವ್ರು ಎಷ್ಟೆಷ್ಟು ಮಾತಾಡಿದ್ರು? ಏನು ಮಾತಾಡಿಲ್ಲ. ಎರಡು ಕೈಗೆ ಅಡಿಕೆ ಕೊಟ್ಟು ಹಾಕೊಂಡು ಹೆಸರ. ಹೌದಾ? ಹಂಗೇನು ನಂದು. ಹಾ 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 ನೋಡ್ಕೊಂಡ್ರ ಆಯ್ತು ಕೊಡ್ಲಿ. ಆಯ್ತು. ಏ ಒಂದ್ ಏ ಇಲ್ಲಿ ಕೇಳು, ಅವ್ರು ಏನ್ ಮಾಡ್ತಾರೆ ಈಗ? ಅವ್ರಿಗೆ ಜಗಳ ನೋಡ್ಕೊಂಡು ಏನ್ ಮಾಡ್ತೀರಿ? ಏ ಈಗ ಜಗಳ ನೋಡ್ಕೊಂಡು ಏನ್ ಮಾಡ್ತಾರೆ? ಹೋಗ್ಬಿಡು. ನಮ್ಮೇಲೆ ಹೋಗಿ ಕೈ ಕಟ್ಬಿಡ್ತಾರ. ಹಳಲ್ಲ ಹಳಲ್ಲ ಹಳಲ್ಲ. ಏನ್ ಹೇಳ್ತಾರೆ? ಇಲ್ಲ, ಅವ್ರು ಅವ್ರಿಗೆ ಏನಂತಾರೆ ಗೊತ್ತಾ? ಯಾರು ಯಾವ ಟೀಮಿನಿಂದ ಬಂದ ಜಗಳ? ಆಯ್ತು, ಮಾತಾಡೋ ಬಂದ್ರಲ್ಲ, ಯಾವ ಟೀಮಿನ ಮುಖಾನ ನಾನು ನಾನು ಭೇಟಿ ಮಾಡ್ತೀನಿ. ಈಗ ನೋಡಪ್ಪ, ನೀ ಹಾ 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 ಆಯ್ತಮ್ಮ. ಇಲ್ಲ ಇಲ್ಲ, ಆಯ್ತಮ್ಮ, ಆಯ್ತು. ನಾ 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 ಬಗೆಹರಿಸತ್ತು ಬಗೆ. ಏ ಅವ ಏ ಅವ್ರು ಯಾರು?
ಆ ಟೀಮ್ ಬಾಕಿ, ಆ ಟೀಮ್ ಲೀಡರ್ ಬಾಕಿ ಅವನು. ಆಯ್ತು ಆಯ್ತು. ಏ ಅವ್ರಿಗೆ ಬಾಕಿ ಏನೇನಮ್ಮ? ಏ ಅವ್ರಿಗೆ ಕರಿಯೋ, ಅವ ಯಾವನ ಮುಗಿಯ ಮುಗಿಯೋನು ಮುಗಿಯೋನು ಹಾಡೋದು ಮಾತವ್ರಿಗೆ. ಏ ನಮ್ ಕೌಳಿ ಮಾತಾಡುವ ಗಪ್ಪರಿ. ಏ ಯಾಕೋ ತಮ್ಮ? ಏ ಬಿಡು, ಅವನಿಗೆ ಯಾಕೆ ಹಾಡೋರಪ್ಪ? ನೀನು ಹಾಡವ, ನೀ ಹಾಡೋರಿ. ಹಾ, ನೀ ಮಾತಾಡ ಮಾತಾಡ, ನೀನೇ ಲೀಡರ್. ಏ ಏ ತಮ್ಮ, ಏ ಏ ಬೈ, ಏ ನಿಂದ್ರು. ಏ ಏ ತಮ್ಮ ಕೇಳ, ನೀ ಆ ಆ ಎಮ್ಮೆ ಏನತ್ತದ ನಾವು ಬಸವನವ್ರು ಈಗ ಇರು. ನೀ ಆ ಹೆಣ್ಮಗಳದ್ದು ಏನೋ ಏನು ಏನೋ ಲಿಸ್ಟ್ ಅಂತ ಲಿಸ್ಟ್ ಏನ್ ಲಿಸ್ಟ್ ಅಂದ್ರೆ ಹಾ, ಹೇಳು ಹೇಳು.
ಗಡಬಡ ಮಾಡ್ಬೇಡ್ರಿ ಸರ, ನಾವು ಹೇಳ್ತೇವೆ ಹೇಳ್ತೇವೆ, ನೀವು ಸುಮ್ಕೊಡ್ರಿ, ನಾ ಹೇಳ್ತೇನೆ. ನೀವು ತಲ್ಯಾಗ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ. ಈಗ ದೈವದವ್ರಿಗೆ ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನಮ್ಮ ಗುರುಗಳು ನಮ್ಮ ಗುರುಗಳ ಜೋಡಿ ಸುಚಿತ್ರಾ ಮೇಡಮ್ ಅವರು ಕಾರ್ಯ ಕಾರ್ಯಕ್ರಮಗಳು ನಡೆದಿದ್ದು ಅದು ಲಿಸ್ಟ್ ಹೇಳಿ ಎಷ್ಟು ನಮ್ಮಲ್ಲಿ ಬ್ಯಾನರ್ ಅದ ಅದ ಇಷ್ಟು ಅದಾವ. ಅಣ್ಣ ನೀ ಕೈ ಕೈ ಮಾಡ್ಬಾರ್ದು ನೋಡಿ, ಕೈ ಕೈ ಮಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ.
ಖರೆ ಆಯ್ತು ನೀವು ಇಷ್ಟ. ಹೇ ನೋ ನಾ ಯಾರಪ್ಪ ಹುಟ್ರೆ ನಿಮ್ಮ ಅಪ್ಪ ಹುಟ್ಲೆ ಹೇಳ್ರಿ.
ಏ ಸೋಟ್ ಹೊಡಿದ. ಏ ಏ ವಿಚಾರ ಸುಟ್ಟ ಆಡ್ಕೊಂಡು ಆಡ್ಕೊಂಡ್ರೆ ನಾವು ಸೋಟ್ ಹೊಡೆಯೋದು ಜಗಳ ಮಾಡೋದು ಇದಕ್ಕೆ ಬಿಟ್ರಿ.
ಏ ಬಂದ್ ಮಾಡ್ತ ಬಂದ್ ಮಾಡ್ತ ಏ ಬಂದ್ ಮಾಡಿ. ಬಂದ್ ಮಾಡಿ. ಈಗ ಈಗ
ಹಾ, ಹಾಡ್ಕಿ ಬಂದ್ ಆಗಲಾಗಿದೆ. ಎಲ್ಲ ಮೈಕ್ ಟೆಸ್ಟ್.
ಹಲೋ ಹಲೋ, ಹಾ ದಯ ಶಾಂತಾರು. ಹಲೋ, ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಯಾಕಪ್ಪ ಅಂದ್ರ ಮಾತಾಡಲಿ ಒಂದ್ ಸ್ವಲ್ಪ ಅವ್ರ ಬಲಿನ ದೋಷ ಆಗಿರ್ತದ, ಇವ್ರ ಬಲಿನ ದೋಷ ಆಗಿರ್ತದ. ಯಾಕೆ ನೀವೆಲ್ಲ ಗಲಾಟೆ ಮಾಡ್ತೀರಿ? ನಾವು ಹೇಳೋದು ಕೇಳಿಲ್ಲ ಅಂದ್ರೆ ಅವರು ಆ ಕಡೆ ಹೋಗಿ ಹೊರದಲ್ಲಿ ಅರೇರ್ಲಿ ಮಾಡ್ಲಿ. ಇಲ್ಲಿ ಚೇರ್ಕರ್ತ ಏನಾರ ಮಾಡಿದ್ರೆ ನಮ್ಮ ಕಮಿಟಿ ಅವ್ರಿಗೆ ಏನ್ ಮಾಡ್ಬೇಕು ಅದು ಮಾಡ್ತೇವೆ ನಾವು ಇಲ್ಲಿ ತಯಾರಿರ್ತೇವೆ. ಯಾಕ?
ಈಗ ನೋಡಪ್ಪ, ಜಗಳ ಮಾಡೋದು ಬೇಕಾಗಿಲ್ಲ ನನಗೆ. ನಾವು ಕಮಿಟಿಯವರು ಇವ್ರಿಗೆ ಒಂದು ಸಪೋರ್ಟ್ ಮಾಡೋದು ಬೇಕಾಗಿಲ್ಲ. ನಮ್ಗೆ ಹಾಡ ಸಾಕು. ಇದಕ್ಕೇನಂತೀರಿ ನೀವು? ಹಾಡು ಸಾಕಿಲ್ಲ? ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳು. ಇಲ್ಲಿ ನಂಬಲ್ಲಿನೂ ನಂಬಲ್ಲಿ ಹಿರಿಯರ ಹಾಡು ಸಾಕು ಮಾಡ್ತೇ ಬಂದ್ ಮಾಡಿದ. ಹ್ಯಾಂಗ ಮೈ ಮೇಲೆ ಮಾತಾಡ್ಕೊತ ನಾ ಇರ್ತೇನೆ, ಮುಕ್ತಾಯ ಮಾಡಪ್ಪ ಸಾಕು. ಈ ಮುಂದಿನ ಏ ಸುಮ್ಮನೆ.
ಹಲೋ ಹಲೋ, ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಯಾಕಪ್ಪ ಅಂತಂದ್ರ ನೀವೇ ಅವ್ರಿಗೆ ಜಗಳ ಹಚ್ಚದಂಗ ಆಗ್ತದ. ಶಾಂತ ರೀತಿ ಕೂಡ್ರಿ ನೋಡೋಣ, ಯಾಕೆ ಹೊಡೆದಾಡ್ತಾರ ನೋಡೋಣ. ನೀವು ನನ್ನ ಬಡಗಿ ತಂದು ಕೊಡ್ರಿ, ಆ ಕಡೆ ದೂರ ಹೋಗಿ. ಯಾಕೆ ಹೊಡೆದಾಡ್ತಾರ ನೋಡೋಣ. ಹೋಗ್ರಿ ಕಡೆ. ನಡ್ರಿ ನಡ್ರಿ. ಈಗ ಈಗ ಬಸನಾಳ ಗ್ರಾಮದವರು ಡೊಳ್ಳಿನ ಸಂಘದವರು ಒಂದು ಪತ್ತಿನಾಗ ಆಡ್ತಾರ. ಎಲ್ಲರೂ ಶಾಂತ ರೀತಿಯಿಂದ ಕೊಡ್ರಿ, ದಯವಿಟ್ಟು ಹೇಳ್ತೀನ. ಯಾಕಪ್ಪ ಅಂತಂದ್ರ ಅವರು ಬಂದು ಚಂದಾಗಿ ಒಂದು ಸರಿಯಾದ ಒಂದು ದೇವರ ಹಾಡ ಹಾಡಿ, ಇವರು ದೇವರ ಹಾಡ ಹಾಡಿ ಚಂದಾಗಿ ನಡೀಲಿ ಅಂದ್ರ. ಯಾಕಪ್ಪ ಅಂದ್ರೆ ಹಿಂಗ ನೀವೆಲ್ಲ ಹಿಂಗ ಒಂದು ಮಾತಿನಲ್ಲಿ ದೋಷ ಬಂದ್ರ ಅವ್ರಿಗೂ ಬಂದ ಇವ್ರಿಗೂ ಬಂದ್ರ ನಡೀತಾವ. ಬಹಳ ದೊಡ್ಡ ಮಾಲಕ್ ಹೋಗ್ಬೇಡ್ರಿ, ಯಾಕಂದ್ರೆ ಮಾತಾಡೋರು ಆಗಿರ್ತಾವ.